ಯಾರಿಗೆ ಒಲಿದವನೇ ಈ ಬಸವಣ್ಣ, ದೈವ ಶಿಂಗಾರದವನೇ ಈ ಬಸವಣ್ಣ. ಯಾರಿಗೆ ಒಲಿದವನೇ ಈ ಬಸವಣ್ಣ, ದೈವ ಶಿಂಗಾರದವನೇ. ಬಸವಣ್ಣನ ಕೋಡ ನೋಡ, ಬಸವಣ್ಣನ ಕಿವಿ ನೋಡ, ಶಿವನ ಮುರಗಿಯ ಬೆತ್ತ ಯಾರಿಗೆ ಒಲಿದವನೇ ಈ ಬಸವಣ್ಣ, ದೈವ ಶಿಂಗಾರದವನೇ ಈ ಬಸವಣ್ಣ. ಯಾರಿಗೆ ಒಲಿದವನೇ ಈ ಬಸವಣ್ಣ, ದೈವ ಶಿಂಗಾರದವನೇ. ಬಸವಣ್ಣನ ಇಣಿ ನೋಡ, ಬಸವಣ್ಣನ ದುಬ್ಬ ನೋಡ, ಶಿವನ ಕುಂದ್ರುವ ಮಂಚ ಯಾರಿಗೆ ಒಲಿದವನೇ ಈ ಬಸವಣ್ಣ, ದೈವ ಶಿಂಗಾರದವನೇ ಈ ಬಸವಣ್ಣ. ಯಾರಿಗೆ ಒಲಿದವನೇ ಈ ಬಸವಣ್ಣ, ದೈವ ಶಿಂಗಾರದವನೇ. ತೊಟ್ಲ ಮೇಗಿಂದ ಮಾಡ್ಕೊ ಹೇಳಿದ್ರೆ ಈ ಕಡೆ ಬರ್ರಿ.
ಹಾಂ ರೀ, ಹಾಂ.
ಹರಿಯಾಗೆದ್ದು ಮೂಡಲ ಕೆಂಪರಿವಾಗ, ಮುಂಜಾನೆ ಹರಿಯಾಗೆದ್ದು ಮೂಡಲ ಕೆಂಪರಿವಾಗ, ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳತಾನ್ರಿ ಜೋ ಜೋ. ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳತಾನ್ರಿ ಜೋ ಜೋ. ಕುಂಚಿಗಿ ಕೂಲಾಯ ಗೊಂಚಲ ಬಿಡಿ ಮುತ್ತು, ಕುಂಚಿಗಿ ಕೂಲಾಯ ಗೊಂಚಲ ಬಿಡಿ ಮುತ್ತು, ತಿಡಿ ತಿಡಿ ಕಟ್ಟಿದರ ಕೊಡಿ ಕೊಡವಿ ಒಗಿತಾನ್ರಿ ಜೋ ಜೋ. ತಿಡಿ ತಿಡಿ ಕಟ್ಟಿದರ ಕೊಡಿ ಕೊಡವಿ ಒಗಿತಾನ್ರಿ ಜೋ ಜೋ. ಸಾದುಳ್ಳ ಶ್ರೀಗಂಧ ತೈದು ಬಟ್ಟಲ ಕಾಕಿ, ಸಾದುಳ್ಳ ಶ್ರೀಗಂಧ ತೈದು ಬಟ್ಟಲ ಕಾಕಿ, ಮೈಗೆಲ್ಲ ಧರಿಸಿದರ ಕೊಡಿ ಕೊಡವಿ ಒಗಿತಾನ್ರಿ ಜೋ ಜೋ. ಮೈಯೆಲ್ಲ ಧರಿಸಿದರ ಕೊಡಿ ಕೊಡವಿ ಒಗಿತಾನ್ರಿ ಜೋ ಜೋ. ಕರೆದು ಬಂದವಿ ನಾವು ನೆರೆದು ಬಂದಿತು ಮಂದಿ, ಕರೆದು ಬಂದವಿ ನಾವು ನೆರೆದು ಬಂದಿತು ಮಂದಿ, ಬಾತಾಯಿ ತೂಗನು ಬಂಗಾರದ ತೊಟ್ಟಿಲ ಜೋ ಜೋ. ಬಾತಾಯಿ ತೂಗೋನು ಬಂಗಾರದ ತೊಟ್ಟಿಲ ಜೋ ಜೋ. ಹಸರಂಗಿ ಹಲಗಡಗ ಖುಷಿಯ ಬೆಳ್ಳಿ ತೊಟ್ಲ, ಹಸರಂಗಿ ಹಲಗಡಗ ಖುಷಿಯ ಬೆಳ್ಳಿ ತೊಟ್ಲ, ಶಿಂಗಾರ ಶ್ರೀಕೃಷ್ಣನ ಚಂದಾಗಿ ತೂಗಿರಿ ಜೋ ಜೋ. ಶಿಂಗಾರ ಶ್ರೀಕೃಷ್ಣನ ಚಂದಾಗಿ ತೂಗಿರಿ ಜೋ ಜೋ.